ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಮೊದಲನೇ ದಿನದ ಪ್ರಮೋದಲ್ಲಿ ಚೈತ್ರ ಕುಂದಾಪುರ ಅವರು ಬೇಕು ಅಂತಲೇ ಜಗಳ ಮಾಡಿದ್ರು ಮತ್ತು ಕಿರಿಕ್ ಮಾಡಿದ್ರು ಅಂತ ಅನಿಸಿತ್ತು. ಆದರೆ ಎಪಿಸೋಡ್ ನೋಡಿದ ಮೇಲೆ ಅನಿಸಿದ್ದು ಚೈತ್ರ ಅವರಲ್ಲಿ ಕಿರಿಕಿರಿ ಅನಿಸಿದ್ದು ಅವರು ಹೆಚ್ಚು ಮಾತಾಡಿದ್ದು ಒಂದೇ ಅನ್ನೋದು ಬಿಟ್ಟರೆ ಅವರ ಯೋಚನೆಯಲ್ಲಿನ ನಿಖರತೆ, ಅದನ್ನು ಅಷ್ಟೇ ನಿಖರವಾಗಿ ಮಾತಿನಲ್ಲಿ ಹೇಳೋ ಚಾಕಚಕ್ಯತೆ, ಬಿಗ್ ಬಾಸ್ ರೂಲ್ಸ್ಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಟ್ಯಾಕ್ಟಿಕಲ್ ಆಗಿ ಬಳಸ್ಕೊಂಡು ಅಥವಾ ಮುರಿದು ಎದುರಾಳಿಗಳನ್ನು ಕಕ್ಕಾಬಿಕ್ಕಿ ಮಾಡಿ ಅವರನ್ನು ಚಿಂತೆಗೆ ಹಚ್ಚೋ ಅವರ ಎದೆಗಾರಿಕೆ, ತಮ್ಮಲ್ಲಿರೋ ಹೆಚ್ಚು ಮಾತಾಡೋ ಸ್ವಭಾವನ ಯಾವುದೇ ಅಳುಕಿಲ್ಲದೆ ಹೇಳ್ಕೊಳ್ಳೋ ಧೈರ್ಯ, ಎಲ್ಲ ವಿಚಾರದ ಬಗ್ಗೆ ಅನಿಸಿದ್ದನ್ನು ನೇರವಾಗಿ ಹೇಳೋ ಸ್ವಭಾವ, ನಾಮಿನೇಷನ್ ಸಮಯದಲ್ಲಿ ಅವರ ಹೆಸರು ಹೇಳಿ ಎಲ್ಲರೂ ಕೊಟ್ಟ ಕಾರಣಗಳಿಗೆ ಅವರು ತಿರುಗುಬಾಣದ ಥರ ಕೊಟ್ಟಂಥ ಪ್ರತ್ಯುತ್ತರಗಳು ಎಲ್ಲವೂ ಕೂಡ ಭಾರಿ ಇಷ್ಟ ಆದವು ಅಂತಲೇ ಹೇಳಬಹುದು. ಮೊದಲನೇ ದಿನವೇ ಅವರ ಆಟದ ಶೈಲಿಯಿಂದ ಅವರು ತುಂಬ ಜನದ ಫೇವರೆಟ್ ಸ್ಪರ್ಧಿ ಆಗಿದ್ದರೆ ಅದರಲ್ಲಿ ಏನೂ ಅತಿಶಯೋಕ್ತಿ ಇಲ್ಲ. ವೈಯಕ್ತಿಕವಾಗಿ ಕೂಡ ನಮಗೆ ಚೈತ್ರ ಕುಂದಾಪುರ ಅವರು ಇವತ್ತು ಫೇವರೆಟ್ ಸ್ಪರ್ಧಿ ಆದರು ಅಂತಲೇ ಹೇಳ್ಬೋದು. ಇಲ್ಲಿಂದ ಬೇರೆಯವರು ತಮ್ಮ ಆಟದ ವೇಗವನ್ನು ಬೇಗನೆ ಹೆಚ್ಚಿಸ್ಕೊಳ್ಳದೆ ಹೋದರೆ ಕಳೆದ ಸೀಸನ್ನಲ್ಲಿ ಮಹಿಳಾ ಸ್ಪರ್ಧಿಯಾಗಿ ಅದ್ಭುತ ಆಟ ಆಡಿ ಸಂಗೀತ ಶೃಂಗೇರಿ ಅವರು ಗೆಲ್ಲದೆ ಹೋದ ಕಪ್ಪನ್ನು ಚೈತ್ರ ಕುಂದಾಪುರ ಅವರು ಬಹು ಸುಲಭವಾಗಿ ತಗೊಂಡು ಹೋಗ್ತಾರೆ ಅಂತ ಮೊದಲ ದಿವಸದ ಆಟದ ಆಧಾರದ ಮೇಲೇ ನಮಗೆ ಯಾವುದೇ ಸಂಶಯ ಇಲ್ಲದೆ ಅನಿಸಿದ್ದು. ಇನ್ನು ಉಗ್ರಂ ಮಂಜು ಅವರು ಕೊಟ್ಟ ಸೀಬೆಹಣ್ಣು ತೊಳೆದು ಕತ್ತರಿಸ್ಕೊಡದೆ ಅದನ್ನು ತಿಂದು ನರಕದ ಕಡೆ ಎಸೆದಿದ್ದು ಪ್ರೋಮೋದಲ್ಲಿ ಸ್ವಲ್ಪ ಅಗ್ರೆಸಿವ್ ಆಗಿ ಕಾಣಿಸಿತ್ತು. ಜೊತೆಗೆ ಬಿಗ್ ಬಾಸ್ನ ರೂಲ್ಸ್ನ ದೊಡ್ಡ ಮಟ್ಟದಲ್ಲಿ ಬ್ರೇಕ್ ಮಾಡದ ಹಾಗೆ ಅನಿಸಿತ್ತು. ಜೊತೆಗೆ ಈ ನಡವಳಿಕೆ ತುಂಬ ವಿಚಿತ್ರ ಅಂತ ಕೂಡ ಅನಿಸಿತ್ತು. ಆದರೆ ನಾಮಿನೇಷನ್ ಸಮಯ ಅದಕ್ಕೆ ಚೈತ್ರ ಅವರು ಕೊಟ್ಟ ಲೈನ್ ಟು ಲೈನ್ ಸ್ಪಷ್ಟನೆ ಅದ್ಭುತವಾಗಿತ್ತು. ಅವರ ಆ ಮಾತುಗಳನ್ನು ಕೇಳಿದ ಮೇಲೆ ಅವರು ಮನೆ ಕೆಲಸ ಮಾಡುವಾಗ ಆಡಿದ ಒಂದೊಂದು ಮಾತುಗಳು, ಅವರು ಸೀಬೆ ಹಣ್ಣನ್ನು ನರಕದ ಕಡೆ ಎಸೆದಿದ್ದು ಎಲ್ಲವೂ ಎಷ್ಟು ಅರ್ಥಪೂರ್ಣವಾಗಿತ್ತು ಅಂತ ಅನ್ನಿಸ್ತು. ಇನ್ನು ಚೈತ್ರ ಅವರು ಹೇಳಿದಾಗೆ ಅವರು ಸ್ವರ್ಗದಲ್ಲಿ ಮನೆ ಕೆಲಸ ಮಾಡಬೇಕಾದಾಗ ರೂಲ್ಸ್ನಲ್ಲಿ ಎಲ್ಲೂ ಅವರು ಮಾತನಾಡಬಾರದು ಅಂತ ಇರಲಿಲ್ಲ. ಹಾಗಾಗಿ ಅವರು ಆ ವಿಚಾರಕ್ಕೆ ಸಿಡಿದಿದ್ದದ್ದು ಕೂಡ ಸರಿಯಾಗಿತ್ತು. ಇನ್ನು ನಾಮಿನೇಷನ್ ಸಮಯದಲ್ಲಿ ಇತರೆ ಸ್ಪರ್ಧಿಗಳು ಹೇಳಿದ ಬೇರೆ ವಿಚಾರಗಳಾದ ಅವರು ಕೆಲಸನ ಬೇಕು ಅಂತ ನಿಧಾನಗತಿಯಿಂದ ಮಾಡಿದ್ದು, ಗೋಲ್ಡ್ ಸುರೇಶ್ ಅವರ ಕೆಲಸದ ಕಡೆ ಗಮನ ಕೊಡದೆ ಅನುಕಂಪ ತೋರಿಸದೇ ಇದ್ದಿದ್ದು, ಇವೆಲ್ಲವೂ ಕೂಡ ತಮ್ಮ ಸ್ಟ್ರಾಟಜಿಯ ಒಂದು ಭಾಗ ಆಗಿತ್ತು ಅಂತ ಅವರು ಕೊಟ್ಟ ಸ್ಪಷ್ಟನೆಗಳು ವಾವ್ ಅನಿಸೋ ಹಾಗೆ ಇತ್ತು. ನಿನ್ನೆ ಪ್ರಮೋ ನೋಡಿದ ಮೇಲೆ ಕಿರಿಕ್ ರಾಣಿ ಚೈತ್ರ ಕುಂದಾಪುರ ಅಂತ ಹಾಕಿದ್ವಿ. ಈಗ ಅದನ್ನು ಸೂಪರ್ ರಾಣಿ ಚೈತ್ರ ಕುಂದಾಪುರ ಅಂತ ಯಾವುದೇ ಅನುಮಾನ ಇಲ್ಲದೆ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.